ತಂನಂ ತಂನಂ ನನ್ನೀ ಮನಸ್ಸು ಮಿಡಿಯುತ್ತಿದೆ ಹೊಓ ಸೋತಿದೆ ಕೈಯಲ್ಲಿ ಕುಣಿವ ಈ ಹೊನ್ನ ಬಳೆಯ ಗಲ್ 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 ತಾಳಕ್ಕೆ ನನ್ನೆದೆಯ ವೀಣೆ ತನ್ನಂತೆ ತಾನೆ ತಂನಂ ತಂನಂ ಎಂದಿದೆ ಗಲ್ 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 ತಾಳಕ್ಕೆ ತಂನಂ ತಂನಂ ಎಂದಿದೆ. ತಂನಂ ತಂನಂ ನನ್ನೀ ಮನಸ್ಸು ಮಿಡಿಯುತ್ತಿದೆ ಓ ಸೋತಿದೆ. ನೀ ಸನಿಹಕ್ಕೆ ಬಂದರೆ ತನುವಿದು ನಡುಗುತ್ತಿದೆ ಏತಕ್ಕೆ ಎದೆ ಜಲ್ಲೆಂದಿದೆ. ನೀ ಸನಿಹಕ್ಕೆ ಬಂದರೆ ತನುವಿದು ನಡುಗುತ್ತಿದೆ ಏತಕ್ಕೆ ಎದೆ ಜಲ್ಲೆಂದಿದೆ. ಆಹಾ ಒಲಿದಿಹ ಜೀವವು ಬೆರೆಯಲು ಮನವೂ ಆಡಿತನು ಕೆಂಪಾಗಿ ನಿನ್ನ ಕಾಡಿದೆ. ತಂನಂ ತಂನಂ ನನ್ನೀ ಮನಸ್ಸು ಮಿಡಿಯುತ್ತಿದೆ ಓ ಸೋತಿದೆ ಕೈಯಲ್ಲಿ ಕುಣಿವ ಈ ಹೊನ್ನ ಬಳೆಯ ಗಲ್ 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 ತಾಳಕ್ಕೆ ನನ್ನೆದೆಯ ವೀಣೆ ತನ್ನಂತೆ ತಾನೆ ತಂನಂ ತಂನಂ ಎಂದಿದೆ ಗಲ್ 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 ತಾಳಕ್ಕೆ ತಂನಂ ತಂನಂ ಎಂದಿದೆ. ನೀ ನಡೆಯುವ ಹಾದಿಗೆ ಹೂವಿನ ಹಾಸಿಗೆಯ ಹಾಸುವೆ ಕೈ ಹಿಡಿದು ನಡೆಸುವೆ. ನೀ ನಡೆಯುವ ಹಾದಿಗೆ ಹೂವಿನ ಹಾಸಿಗೆಯ ಹಾಸುವೆ ಕೈ ಹಿಡಿದು ನಡೆಸುವೆ. ಆಹಾ ಮೆಲ್ಲನೆ ನಲ್ಲನೆ ನಡೆಸುವ ಎಂದು ಹೀಗೆ ಇರುವ ಆಸೆ ನನ್ನೀ ಮನಸ್ಸಿಗೆ. ತಂನಂ ತಂನಂ ತನ್ನಂ ಮನಸ್ಸು ಮಿಡಿಯುತ್ತಿದೆ ಓ ಸೋತಿದೆ ಕೈಯಲ್ಲಿ ಕುಣಿವ ಈ ಹೊನ್ನ ಬಳೆಯ ಗಲ್ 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 ತಾಳಕ್ಕೆ ನನ್ನೆದೆಯ ವೀಣೆ ತನ್ನಂತೆ ತಾನೆ ತಂನಂ ತಂನಂ ಎಂದಿದೆ ತಂನಂ ತಂನಂ ಎಂದಿದೆ ಗಲ್ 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 ತಾಳಕ್ಕೆ ತಂನಂ ತಂನಂ ಎಂದಿದೆ.
ನಮಸ್ಕಾರ ಎಲ್ಲರಿಗೂ, ನೀಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಎರಡು ಕನಸು ಸಿನಿಮಾ ಹಾಡನ್ನು ಹಾಡಿದ್ದೇನೆ. ಈ ಹಾಡು ಅಂದರೆ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಮಿನುಗುತಾರೆ ಕಲ್ಪನಾ ಹಾಡಿರುವಂಥ ಈ ಹಾಡು ನಿಮಗೆ ಹೇಗನ್ನಿಸ್ತು ಅಂತ ಹೇಳಿ. ಈ ಸಿನಿಮಾದ ಹಾಡು ಸೂಪರ್ ಹಿಟ್ ಆಗಿತ್ತು ಅಂತಲೇ ಹೇಳ್ಬೋದು. ಸುಂದರವಾದಂಥ ಸೊಗಸಾದಂಥ ಈ ಹಾಡು ನನಗಂತೂ ತುಂಬಾ ಇಷ್ಟ. ಹಾಗಾಗಿ ನಾನು ಕೂಡ ನಿಮ್ಮ ಎದುರಿಗೆ ಹಾಡಿದ್ದೇನೆ. ಈ ಹಾಡು ಕೂಡ ರಾಗ ತಾಳ ಎಲ್ಲಿ ತಪ್ಪಿದೆ ಅಂತ ನನಗೆ ಗೊತ್ತಿಲ್ಲ. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ನೀವು ನನಗೆ ಕಮೆಂಟಲ್ಲಿ ಹೇಳಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಹಾಡಿನೊಂದಿಗೆ ನಿಮ್ಮ ಎದುರಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.